ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಶಿರಸಿ ನಗರದ ಗಾಳಿಮಾಸ್ತಿ ರಸ್ತೆ, ಚೌಡೇಶ್ವರಿ ನಗರ, ಅಯ್ಯಪ್ಪ ನಗರ ಕೆಳಭಾಗ ಕುಮಟಾ ರಸ್ತೆಯ ಗುಂಡಿಗಳು ಬಿದ್ದ ಸ್ಥಳಕ್ಕೆ ಶಾಸಕ ಭೀಮಣ್ಣ ನಾಯ್ಕ್ ಹಾಗೂ ಅಧಿಕಾರಿಗಳು ತೆರಳಿ ಶುಕ್ರವಾರ ಪರಿಶೀಲಿಸಿದರು. ನಗರದ ಪ್ರಾಧಿಕಾರ ಅಧ್ಯಕ್ಷ ಜಗದೀಶ್ ಗೌಡ್ರು, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕುಮಾರ್ ಬೋರ್ಕರ್, ಸದಸ್ಯರಾದ ಪ್ರದೀಪ್ ಶೆಟ್ಟಿ, ಖಾದರ್ ಆನ್ವಟ್ಟಿ, ಪೌರಾಯುಕ್ತ ಕಾಂತರಾಜ್, ಆರೋಗ್ಯಾಧಿಕಾರಿ ರಾಮಚಂದ್ರ ವೆರ್ಣೇಕರ್ ಇತರರ ಜೊತೆ ಶಾಸಕರು ಗಾಳಿ ಮಾಸ್ತಿ ರಸ್ತೆ, ಚೌಡೇಶ್ವರಿ ನಗರದಲ್ಲಿ ಮಳೆಯಿಂದಾದ ಸಮಸ್ಯೆಯಾದ ಸ್ಥಳವನ್ನು ಪರಿಶೀಲಿಸಿದರು. ಬಳಿಕ ಅಯ್ಯಪ್ಪ ನಗರದ ಕೆಳಭಾಗದ ಕಾಲೋನಿಯಲ್ಲೂ ನೀರಿನ ಕಾಲುವೆ ಬ್ಲಾಕ್ ಆಗಿರುವುದನ್ನು ಪರಿಶೀಲಿಸಿದರು. ಸ್ಥಳೀಯ ಜನರು ನೀರು ಸರಾಗವಾಗಿ ಹೋಗುವಂತೆ ಮಾಡಲು ಮನವಿ ಮಾಡಿದರು. ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಜಾಗ ಖರೀದಿಸಿ ಮನೆ ಕಟ್ಟಿದ್ದಾರೆ, ಕೆಲವರು ಹಾಗೇ ಬಿಟ್ಟಿದ್ದಾರೆ, ಕಾಲುವೆಗೆ ದೊಡ್ಡ ಜಾಗ ಬಿಟ್ಟಿಲ್ಲ, ಕೆಲವು ಕಡೆ ಒತ್ತುವರಿಯೂ ಆಗಿದೆ, ಸಮರ್ಪಕ ಲೇಔಟ್ ಸಹ ಮಾಡಿಲ್ಲ. ಕಾಲುವೆಗಳನ್ನು ತಕ್ಷಣ ಸ್ವಚ್ಛಗೊಳಿಸಿ ಯಾರಾದರೂ ಕಾಲುವೆ ಒತ್ತುವರಿ ಮಾಡಿದ್ದರೆ ತೆರವು ಮಾಡಬೇಕು, ಮತ್ತೆ ಸಮಸ್ಯೆ ಬಾರದಂತೆ ಎಲ್ಲ ಕಾಲುವೆ ಸರಿ ಮಾಡಬೇಕು ಎಂದು ನಗರಸಭೆ ಅಧಿಕಾರಿಗಳಿಗೆ ಸ್ಥಳದಲ್ಲೇ ನಿರ್ದೇಶನ ಮಾಡಿದರು.
ಒಂದ್ಸರಿ ಆಗೈತಿ ರೀ, ಮಳೆ ನೀರೆಲ್ಲ ಒಳಗಡೆ ಬರೋದು ಪ್ರಾಬ್ಲಮ್ ಆಗ್ತದೆ.
ಅಂತ ಕೊಟ್ಬಿಟ್ರು ಅದಕ್ಕೆ. ಇವರೆಲ್ಲರೂ ಏನು ಹೇಳ್ತಾರೋ, ಇದು ಫಾರ್ಮ್ ನಂಬರ್ 3 ಸಿಗಲ್ಲ, ಅದು ಇದು ಅಂತ ಬಂದು ಬೊಂಬರ ಹೊಡಿತಾರೆ. ಫಾರ್ಮ್ ನಂಬರ್ 3 ಸಿಗಬೇಕಾದ್ರೆ ಕರೆಕ್ಟಾಗಿ ಸ್ಪೆಸಿಫಿಕ್ ಆಗಿ ರೋಡ್ ಬೇಕಾಗತ್ತೆ. ಹೌದ್ರಾ? ಇಷ್ಟೇ ಆಗಲ್ಲ ರೋಡ್ ಇರಬೇಕು ಮಾಡ್ಕೊಳಕ್ಕೆ
ಅಲ್ಲ, ರೋಡ್ ಸರಿ ಉಂಟು ಈಗ.
32 ಫುಟ್ ಬಿಟ್ಟೇವೆ ನಾವು.
ಆ ರೋಡ್ ಎಲ್ಲ ಬಿಡ್ಬೇಕಾಗತ್ತೆ. ಬಟ್ ನಾ ಇಲ್ಲಿ ಒಂದು ಹೇಳ್ತಾ ಇಲ್ಲ, ನಾನು ಇನ್ನು ಜನರಲ್ಲ ಹೇಳ್ತಿರುವಂಥ ಅಲ್ಲಿ ರೋಡನ್ನು ಒತ್ಕೊಂಡ್ಬಿಡ್ತಾರೋ, ಜಾಗನೂ ಬಿಡಂಗಿಲ್ಲ, ಏನಿಲ್ಲ. ಇವ್ರು ಬಂದ ಟೇಪ್ ಹಿಡಿದ್ರೆ ರೋಡ್ ಅಷ್ಟೇ ಆಗಲಿ ಇರಂಗಿಲ್ಲ. ಅವಾಗ ಫಾರ್ಮ್ 3 ಕೊಡೋಕೆ ಬರಂಗಿಲ್ಲ, ಲೇಔಟ್ ಆಗಂಗಿಲ್ಲ. ಇದು ಇಷ್ಟೊಂದು ದೊಡ್ಡ ಭೂಮಿ ಎಷ್ಟು ಜನ ಹೆಸರಿದೆಯೋ, ಯಾರೋ ಒಬ್ಬರ ಹೆಸರಿದೆಯೋ ಏನೋ ಗೊತ್ತಿಲ್ಲ ನನಗೆ. ಕೊಡುವಾಗ ಒಬ್ಬೊಬ್ಬರ ಹೆಸರು ಇದ್ದು ಎಲ್ಲರೂ 5-5 ಗುಂಟೆ ಮಾಡಿ ಕೊಟ್ಬಿಟ್ರೆ ಅಲ್ಲಿ ನಗರಸಭೆಯಲ್ಲಿ ಏನಪ್ಪ, ನಗರಸಭೆಯಲ್ಲಿ ಏನೈತೆ ಅಲ್ಲಿ ರೋಡು, ಪಾರ್ಕು, CSIT ಅನ್ನೋದು ಒಂದು ಪದ್ಧತಿ ಇದೆ ಅಲ್ಲಿ. ಅವನ್ನೆಲ್ಲ ಬಿಟ್ಟಾಗ ಏನಾಗತ್ತೆ, ಅಲ್ಲಿ ಆಯಾ ವಾರ್ಡ್ಗಳು ಭಾಳ ಚೆನ್ನಾಗಿ ನೀಟಾಗಿ ಅಭಿವೃದ್ಧಿ ಆಗ್ತವೆ. ಅಭಿವೃದ್ಧಿಗೆ ನಗರಸಭೆಯವರು ಅಲ್ಲಿ ದುಡ್ಡು ಹಾಕ್ತಾರೆ. ಈಗ ಇಲ್ಲಿ ದುಡ್ಡು ಹಾಕುವಾಗ, ನಗರಸಭೆ ದುಡ್ಡು ಹಾಕುವಾಗ ನೀವು ಏನಂತ ಹಾಕ್ತಾರೆ ಹೇಳ್ರಿ? ಲೇಔಟ್ ಆಗಿದೆಯಾ? ಏನಾಗಿಲ್ಲ. ಆಯಿತು, ಲೇಔಟ್ ಆಗಿದ್ರು ಪರವಾಗಿಲ್ಲ, ಅಲ್ಲಿ ಜನಗಳಾದರೂ ಸ್ವಲ್ಪ ಸಹಕಾರ ಬೇಕಲ್ಲ. ರೋಡ್ ನಮ್ಗೆ ಬೇಕೀಗ. ಈಗ ರೋಡ್ ಇಟ್ಬಿಟ್ರೆ ಒಂದೇ ಗಾಡಿ ಹೋಗುತ್ತೆ, ಒಂದು ಗಾಡಿ ಬರುತ್ತೆ, ಇನ್ನೊಂದು ಗಾಡಿ ಬಂದರೆ ಇಲ್ಲ. ಅವ್ರ ಮನೆ ಬೇಕಲ್ಲ ಸರಿಯಾಗಿ ಕಾಂಪೌಂಡ್ ಒಳಗೆ ಹಾಕೋಣ ಅಂದ್ರೆ ಕಟ್ ಮಾಡೋಕ್ಕೂ ಆಗಲ್ಲ. ಆ ಥರ ಬೇರೆ ಕಡೆ ಇಲ್ಲ, ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಬೇರೆ ಕಡೆ ಎಲ್ಲ ಇರುವಂಥದ್ದು. ಈಗ ಅಲ್ಲೇ ನಮ್ಮ ಅಯ್ಯಪ್ಪ ನಗರ ಕೆಳಗಡೆ, ನಾವು ನಮ್ಮ ಮನೆ ಕೆಳಗಡೆನೆ ಅಲ್ಲಿ ಇದೇ ಐತೆ ರೋಡ್ ಅದು. ಅವ್ರು ಏನು ಮಾಡಿಕೊಟ್ರು ಬಂದ್ಬಿಟ್ರು ಅದನ್ನು ಅದು ತಪ್ಪು ಅಂತಲ್ಲ.
ಆದ್ರೆ ಈಗ ನಗರಸಭೆಯಲ್ಲಿ ಏನಾದ್ರು ಒಂದೊಂದು ಫುಟ್ ಬಿಟ್ಕೊಡಿ ಅಂದಾಗ ಬಿಟ್ಕೊಟ್ಬಿಟ್ರೆ ಏನಾಗುತ್ತೆ? ಅಲ್ಲಿ ರೋಡು ಚರಂಡಿ ಎಲ್ಲ ಚೆನ್ನಾಗಿ.
ಎಲ್ಲ ಚಲೋ ಅಲ್ಲ, ಇಲ್ಲಿ ಏನು ಪ್ರಾಬ್ಲಮ್ ಜನರು ಏನು
ಸರ್, ರಿಜಿಸ್ಟರ್ ಒಳಗೆ ದಾಖಲೆ ಆಗ್ಬಿಟ್ಟಿದೆ ನಗರಸಭೆ ತಾಬೆ ಅಂತ ನಮ್ಮ ತಂದೆಯವರು.
ಯಾವುದು?
ಇದು 32 ಫೀಟ್ ಅಗಲ ರಸ್ತೆ.
ಬಿಡಿ.
ನಮ್ಮ ತಂದೆ ರಿಜಿಸ್ಟರ್ ಒಳಗೆ ನಗರಸಭೆ ತಾಬೆ ಅಂತ ಮುಟ್ಸ್ಬಿಟ್ಟಾರೆ, ರೈಟಿಂಗ್.
30 ಫುಟ್ ರೋಡ್ ಇದೆಯಲ್ಲ ಇದು, 30 ಫುಟ್ ರೋಡನ್ನು ಡೆವಲಪ್ ಮಾಡಂತ ಮಾಡಿದರೆ ಇನ್ನು ಏನೇನಿದೆ ಮಾಡ್ತಾರೆ ಅದನ್ನ. ಇದು ಮಾತ್ರ
ಸರ್, ಇದು ಒಂದು ಅಲ್ಲೆಲ್ಲ ಹೋಗ್ಬಿಡುತ್ತೆ ಸರ್.
ಸರ್, ಇದು ರೋಡ್ ಮಾಡಿದ್ರು ಸರ್.
ಹಿಂಗೆ ದಾರಿ ಉಂಟ್ರಿ ಅಲ್ಲಿ.
ಇದು ಮಾಡಿದ್ವಿ ಸರ್, ಅದಕ್ಕೊಂದು ಮತ್ತೆ ಇನ್ನೊಂದು ಹಾಕಿ ಮಾಡಿದ್ವಿ. ಫಸ್ಟ್ ವರ್ಷನೇ ಅದು ಹೋಗ್ಬಿಡ್ತು ಸರ್, ಅಷ್ಟು ನೀರು ಫ್ಲೋ ಆಗ್ಬಿಟ್ಟಿದೆ ಸರ್. ಯಾಕಂದರೆ
ಅದು ಬಿಟ್ಟು ಕೆಳಗೆ ನೀರು ಬರ್ತದೆ ಮೇಲೆ.
ಅದು ಆಲ್ರೆಡಿ ಬ್ರಿಟಿಷ್ ನಕಾಶೆ ಒಳಗೆ ಉಂಟು. ಖಾಲಿ ಎಷ್ಟು ಅಗಲ.
ಇದರ ಮುಂದಿನ ಭಾಗ.
ಇದೇ ಮುಂಭಾಗ. ಹೌದ್ರಿ, ವಿವೇಕಾನಂದ ನಗರದ ಪೂರ ಬರ್ತದೆ, ಸ್ಟೇಡಿಯಂ ಇಂದ ಪೂರ ಬರ್ತದೆ, TSS hospital ಎಲ್ಲದೂ ಇಲ್ಲೇ ಬರ್ತದೆ. ಮಂಜು ಹೋಟ್ಲಿಂದ ಇಲ್ಲೇ ಬರ್ತದೆ. ರಾಜಕಾಲುವೆ ಇದು. ADB ಒಳಗೆ ಅಲ್ಲಿ ಬಿಟ್ಟು ರಸ್ತೆ ಉಂಟಲ್ಲ, ಜೋಳಿ, 12-13 ಫುಟ್
ಇಲ್ಲೇ ಹೊಡಿಬೇಕಲ್ಲ ಅದನ್ನ, ಇಲ್ಲೇ ಹೋಗ್ಬೇಕಲ್ಲ.
ಸರ್, ಅವ್ರ ಮಾಲ್ಕಿ ಜಾಗ ಇದ್ರೂ
ನಾವು ಸ್ಟೇಟ್ ಗೌರ್ಮೆಂಟ್ ಇಂದ ಮಾಲೀಕದಾರಿಗೂ ಇದಿಲ್ಲ, ಇದು ಅಲೌಡ್ ಇಲ್ಲ. ನಾವು
ನಿಮ್ಮ ಮಾಲ್ಕಿ ಜಾಗ ಅಲ್ಲಿ ಬಂದು
ನಾವು ಎಂತ ಅಧಿಕಾರ ಮಾಡಂಗಿಲ್ಲ ಮಾಲೀಕರಾದ್ರು.
ನಿಮ್ಮ ಮಾಲ್ಕಿ ಜಾಗ ಅಲ್ಲಿವರೆಗೆ ಬಂದ್ರು ನೀವು ಬಿಡಬೇಕಾಗ್ತಿತ್ತು, ಅಷ್ಟು ಬಿಟ್ಟು ಕಟ್ಟಬೇಕಾಗ್ತಿತ್ತು.
ನಂತರ ಶಿರಸಿ ನಗರದ ಲಿಂಗತ್ಕೋಣ ದೇಗುಲ ಸಮೀಪ ಕುಮಟಾ ರಸ್ತೆಯಲ್ಲಿ ಬಿದ್ದ ಹೊಂಡಗಳಿಂದ ಆಗುತ್ತಿದ್ದ ಸಮಸ್ಯೆಗಳನ್ನು ಶಾಸಕರು ಪರಿಶೀಲಿಸಿ ನಗರಸಭೆ ಅಧಿಕಾರಿಗಳಿಗೆ ದುರಸ್ತಿಗೆ ಸೂಚಿಸಿದರು. ನಗರಸಭೆ ತಂಡ ಕೆಲಸ ಆರಂಭಿಸಿತು. ಎನ್ಎಚ್ ಅವರ ಕಾರ್ಯಕ್ಕೆ ಶಾಸಕರು ಅಸಮಾಧಾನ ತೋರಿದರು.